ನಮಸ್ಕಾರ ವೀಕ್ಷಕರೇ, ಬೇಸಿಗೆಗಾಲ ಬಂದರೆ ಸಾಕು ಹಾಸಿಗೆ ಮೇಲೆ ಮಲ್ಗೋಕೆ ಆಗೋದಿಲ್ಲ. ಜನ ಬರೀ ನೆಲದ ಮೇಲೆ ಮಲ್ಗೋಕೆ ಇಷ್ಟಪಡ್ತಾರೆ. ಆದರೆ ನಮ್ಮ ಹಿರಿಯರು ಬರೀ ನೆಲದ ಮೇಲೆ ಮಲಗಿದ್ರೆ ನಮಗೆ ಬೈತಾ ಇದ್ರು. ಯಾವುದಾದರೂ ಕಂಬಳಿ ಅಥವಾ ಚಾಪೆಯನ್ನು ಬಳಸಿ ಅದರ ಮೇಲೆ ಮಲ್ಕೋ ಅಂತ. ಈ ರೀತಿ ನಮ್ಮ ಹಿರಿಯರು ನಮಗೆ ಹೇಳಲು ಕಾರಣವೇನು? ಇದರ ಹಿಂದಿನ ವೈಜ್ಞಾನಿಕ ಕಾರಣವೇನು? ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಸೌಜನ್ಯ ರಜತ್, ನೀವು ನೋಡ್ತಾ ಇದ್ದೀರಾ Adyanth art world. ಪ್ರಾಚೀನ ಕಾಲದಲ್ಲಿ ನಮ್ಮ ಪೂರ್ವಜರು ನೆಲದ ಮೇಲೆ ಮಲಗ್ತಾ ಇದ್ರು. ಅದು ಕೂಡ ಕಂಬಳಿ ಇಲ್ಲದೆ ಬರೀ ನೆಲದ ಮೇಲೆ ಮಲಗ್ತಾ ಇದ್ರು. ಇಂದಿಗೂ ಸಹ ಅನೇಕ ಜನರು ಈ ರೀತಿ ಮಲಗಲು ಬಯಸುತ್ತಾರೆ. ಅದು ಬೇಸಿಗೆ ಕಾಲದಲ್ಲಂತೂ ಕಾಮನ್ ಆಗಿಬಿಟ್ಟಿದೆ. ಆದರೆ ಇದು ದೇಹಕ್ಕೆ ಅನೇಕ ಸಮಸ್ಯೆಗಳನ್ನು ಉಂಟು ಮಾಡಬಹುದು ಎಂದು ಅನೇಕ ತಜ್ಞರು ಎಚ್ಚರಿಕೆಯನ್ನು ನೀಡ್ತಾರೆ. ಬರೀ ನೆಲದ ಮೇಲೆ ಮಲಗುವುದರಿಂದ ನೈಸರ್ಗಿಕವಾಗಿ ದೇಹವನ್ನು ತಂಪಾಗಿಸುವ ಶಕ್ತಿ ಹೆಚ್ಚಾಗಿರುತ್ತೆ. ಇದರಿಂದ ಇಡೀ ದೇಹ ಆಂತರಿಕ ಶಾಖವನ್ನು ಕಡಿಮೆ ಮಾಡುತ್ತೆ. ಇದಲ್ಲದೆ ಇದು ರೋಗ ನಿರೋಧಕ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತೆ. ಇದು ಸಂಧಿವಾತ ಇರುವವರಲ್ಲಿ ನಡುಕವನ್ನು ಉಂಟು ಮಾಡುತ್ತೆ ಮತ್ತು ನೋವನ್ನು ಹೆಚ್ಚಿಸುತ್ತೆ. ಬರೀ ನೆಲದ ಮೇಲೆ ಮಲಗುವುದರಿಂದ ಬೆನ್ನು ಮೂಳೆಯು ನೆಲವನ್ನು ಸರಿಯಾಗಿ ಮುಟ್ಟುವುದಿಲ್ಲ. ಇದು ಬೆನ್ನು ಮತ್ತು ಮೊಣಕಾಲು ಮೇಲೆ ಹೆಚ್ಚಿನ ಒತ್ತಡವನ್ನು ಬೀರುತ್ತದೆ ಮತ್ತು ನೋವು ಉಂಟು ಮಾಡುತ್ತದೆ. ತಣ್ಣನೆಯ ನೆಲದ ಮೇಲೆ ಮಲಗಿದಾಗ ಹೊಟ್ಟೆಯ ಕೆಳಭಾಗವು ಹೆಚ್ಚು ಶೀತವನ್ನು ಹೀರಿಕೊಳ್ಳುತ್ತೆ. ಇದು ಮೂತ್ರಪಿಂಡಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಮೂತ್ರಪಿಂಡಗಳು ತಾಪಮಾನದಲ್ಲಿ ಕಾರ್ಯನಿರ್ವಹಿಸುವ ಅಂಗಗಳಾಗಿರುವುದರಿಂದ ಶೀತಕ್ಕೆ ನೇರವಾಗಿ ಒಡ್ಡಿಕೊಳ್ಳುವುದರಿಂದ ಮೂತ್ರ ವಿಸರ್ಜನೆ ತೊಂದರೆಗಳು ಹೆಚ್ಚಾಗಬಹುದು. ಜೊತೆಗೆ ಮೂತ್ರಪಿಂಡಗಳ ಕಲ್ಲುಗಳು ರೂಪುಗೊಳ್ಳುವ ಸಾಧ್ಯತೆ ಕೂಡ ಹೆಚ್ಚು. ಮೂತ್ರಪಿಂಡದ ಆರೋಗ್ಯವನ್ನು ರಕ್ಷಿಸಲು ಹಾಸಿಗೆ ಬಳಸುವುದು ಮುಖ್ಯ. ಮನೆಯ ಸುತ್ತಲಿನ ವಾತಾವರಣವನ್ನು ಹೋಲಿಸಿದರೆ ನೆಲದಲ್ಲಿ ಧೂಳು ಅಥವಾ ಕಸ ಹೆಚ್ಚಾಗಿರುತ್ತೆ. ನೆಲದ ಮೇಲಿನ ಧೂಳು, ಹುಳಗಳು, ಸೂಕ್ಷ್ಮಜೀವಿಗಳು ಮತ್ತು ಬ್ಯಾಕ್ಟೀರಿಯಾಗಳು ದೇಹದೊಂದಿಗೆ ನೇರ ಸಂಪರ್ಕಕ್ಕೆ ಬರುತ್ತವೆ. ಇದೆಲ್ಲ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಜೊತೆಗೆ ಚರ್ಮದ ಸೋಂಕುಗಳು ಹೆಚ್ಚು ಸಂಭವಿಸುತ್ತೆ. ಫಂಗಸ್ಗಳು ಮತ್ತು ಅಲರ್ಜಿಗಳು ಹೆಚ್ಚು ಬೆಳೆಯುತ್ತೆ. ಧೂಳು ಮತ್ತು ಸೂಕ್ಷ್ಮಜೀವಿಗಳು ಅಸ್ತಮಾ ಮತ್ತು ಸೈನಸ್ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ನೀವು ನೆಲದ ಮೇಲೆ ನೇರವಾಗಿ ಮಲಗಿದಾಗ ನಿಮ್ಮ ಇಡೀ ದೇಹವು ಕಠಿಣ ಸ್ಥಿತಿಯಲ್ಲಿರುತ್ತದೆ. ಇದು ರಕ್ತ ಪರಿಚಲನೆ ದುರ್ಬಲಗೊಳಿಸಲು ಕಾರಣವಾಗಬಹುದು.
ಬರೀ ನೆಲದ ಮೇಲೆ ಇರುವ ಇರುವೆಗಳು, ಸೊಳ್ಳೆಗಳು ಮತ್ತು ಕೀಟಗಳು ಸಮಸ್ಯೆಗಳನ್ನು ಉಂಟು ಮಾಡಬಹುದು. ನೀವು ನಿದ್ರೆ ಮಾಡುವಾಗ ಕೀಟಗಳು ಮತ್ತು ಸೊಳ್ಳೆಗಳು ಕಚ್ಚುತ್ತವೆ. ಇದು ಡೆಂಗು, ಮಲೇರಿಯಾದಂತಹ ರೋಗಗಳನ್ನು ಹರಡಬಹುದು. ಕೆಲವೊಮ್ಮೆ ವಿಷಕಾರಿ ಕೀಟಗಳು ಸಹ ಕಚ್ಚಬಹುದು. ಜೊತೆಗೆ ನಿಮ್ಮ ನಿದ್ರೆಯ ಗುಣಮಟ್ಟವನ್ನು ಕಡಿಮೆ ಮಾಡಬಹುದು. ಇದು ನಿದ್ರಾಹೀನತೆ ಮತ್ತು ಒತ್ತಡವನ್ನು ಉಂಟು ಮಾಡುತ್ತದೆ. ದೀರ್ಘಕಾಲ ನೆಲದ ಮೇಲೆ ಮಲಗುವುದು ಖಿನ್ನತೆಯನ್ನು ಸಹ ಉಂಟು ಮಾಡುತ್ತೆ. ಹಾಗಾದರೆ ನೆಲದ ಮೇಲೆ ಮಲಗೋದ್ರಿಂದ ಏನು ಪ್ರಯೋಜನ ಇಲ್ವಾ ಅಂತ ನೀವು ನನಗೆ ಕೇಳಬಹುದು. ಖಂಡಿತವಾಗ್ಲೂ ಇದೆ. ನೆಲದ ಮೇಲೆ ಮಲಗುವ ಮುನ್ನ ಏನಾದರೂ ಹಾಸಿಕೊಳ್ಳಿ. ಬೆಡ್ಶೀಟ್ಗಳು ಅಥವಾ ಕಂಬಳಿಗಳು ಅಥವಾ ಚಾಪೆಗಳು. ನೆಲದ ಮೇಲೆ ಮಲಗೋದ್ರಿಂದ ಬಹಳಷ್ಟು ಪ್ರಯೋಜನಗಳಿವೆ. ತಂಪಾದ ನಿದ್ರೆಯ ತಾಪಮಾನ, ಬೆನ್ನು ನೋವಿನಿಂದ ಪರಿಹಾರ ಮತ್ತು ಉತ್ತಮ ಭಂಗಿಯಲ್ಲಿ ಮಲಗಬಹುದು. ಜೊತೆಗೆ ತೆಳುವಾದ ದಿಂಬುಗಳನ್ನು ಬಳಸಿ. ದಿಂಬುಗಳನ್ನು ಜೋಡಿಸುವುದು ಸೂಕ್ತವಲ್ಲ, ಏಕೆಂದರೆ ಇದು ನಿಮ್ಮ ಕುತ್ತಿಗೆಗೆ ಒತ್ತಡವನ್ನು ಉಂಟು ಮಾಡುತ್ತೆ. ಕೆಲವು ಜನರು ನೆಲದ ಮೇಲೆ ಮಲಗುವುದನ್ನು ತಪ್ಪಿಸಬೇಕು. ಇದರಲ್ಲಿ ವಯಸ್ಸಾದವರು ಮತ್ತು ಕೆಲವು ಆರೋಗ್ಯ ಪರಿಸ್ಥಿತಿಗಳು. ನಮಗೆ ವಯಸ್ಸಾದಂತೆ ತಣ್ಣಗಾಗುವುದು ಸುಲಭವಾಗುತ್ತದೆ ಮತ್ತು ನಮ್ಮ ಮೂಳೆಗಳು ದುರ್ಬಲವಾಗುತ್ತವೆ. ವಯಸ್ಸಾದ ವಯಸ್ಕರಿಗೆ ಸಂಧಿವಾತ ಅಥವಾ ಚಲನಶೀಲತೆಯು ಸಮಸ್ಯೆಗಳು ಇರಬಹುದು. ಬರೀ ನೆಲದ ಮೇಲೆ ಮಲಗುವುದರಿಂದ ಕೆಲವರ ಶೀತದ ಭಾವನೆ ತೀವ್ರಗೊಳ್ಳಬಹುದು. ಇಷ್ಟೆಲ್ಲ ಕಾರಣಗಳಿಂದಾಗಿ ನಮ್ಮ ಹಿರಿಯರು ಬರೀ ನೆಲದ ಮೇಲೆ ಮಲಗುವುದನ್ನು ಶಿಫಾರಸು ಮಾಡುವುದಿಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.